ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ ಸ್ನೇಹಿತನೂ ಹೌದು, ಪ್ಲಸ್ ನನ್ನ ತಮ್ಮನೂ ಅಷ್ಟೇ, ವಾಸು ಅಂತ ಹೇಳಿದೆ. ಭಾಳ ವರ್ಷಗಳಿಂದ ನಮ್ಮ ಒಂಥರ ನಮ್ಮ ಸಿನಿಮಾ ರಂಗದಲ್ಲೇ ಆಗಲಿ ಅಥವಾ ನಮ್ಮ ಫ್ಯಾಮ್ಲಿಗಾಗಲಿ ಅಥವಾ ನನ್ನ ವೈಯಕ್ತಿಕವಾಗಿ ಎಲ್ಲ is very good nice person. But cinema ಬಿಟ್ಟು ನನಗೊಂದ್ಸಲ ಗೊತ್ತಾಗಿಲ್ಲ ನನಗೆ, because Vasu ಬಂದು ಈ ಸ್ಟಾರ್ಟೆಡ್ is ಒಂದು ಏನೋ ಒಂದು ಇದು ಮಾಡಬೇಕು ಅಂತೇಳಿ, ಈ ವಾಸ್ತು ಬಗ್ಗೆ ಒಂದು ರಿಸರ್ಚ್ ಮಾಡಬೇಕು ಅಂತ ಹೇಳಿದ್ರೆ ಭಾಳಷ್ಟು ಶ್ರಮಪಟ್ಟು ಆ್ಯಂಡ್ ಎಸ್ ಟ್ರಾವೆಲ್ಡ್ ಥ್ರೂಔಟ್ ಎಲ್ಲ ಕಡೆನೂ ಟ್ರಾವೆಲ್ ಮಾಡಿ ಆ್ಯಂಡ್ ರಿಸರ್ಚ್ ಮಾಡಿ ಇವತ್ತು ಅಖಂಡ ವಾಸ್ತು ಅಂತ ಹೇಳಿದೆ ಒಂದು ಟೈಟಲ್ನ ಇಟ್ಕೊಂಡು ಎಸ್ ಓಪನ್ ಎ ಆಫೀಸ್. ಸೊ ಕರೆದಿದ್ದ, ನಾನು ಬಂದಿದ್ದೀನಿ. So I
ಅಣ್ಣವ್ರ ಕೈಯಲ್ಲಿ ಓಪನ್ ಮಾಡಿಸಿದ್ವಿ ಇವತ್ತು.
wish good luck. ದೇವರೆಲ್ಲ ಚೆನ್ನಾಗಿಟ್ಟಿರಲಿ. ಚೆನ್ನಾಗಿ ಯಾವುದಕ್ಕೂ ಇಲ್ಲ. ಪ್ಲಸ್ ನಾನು ಕನ್ನಡ ನೋಡಿದೆ ಅಲ್ಲಿ ರೈತರಿಗಾಗಲಿ ಮತ್ತು ಸೈನಿಕರಿಗಾಗಲಿ ಅದು ಫ್ರೀಯಾಗಿ ನಾನು ಇದು ಮಾಡ್ತೀನಿ, ಬಡವ್ರಿಗೆ ಅವ್ರಿಗೆಲ್ಲ ಫ್ರೀಯಾಗಿ ಮಾಡ್ತೀನಿ, ನೋ ಚಾರ್ಜಸ್ ಯಾವುದಿಲ್ಲ ಅಂತ ಹೇಳಿದೆ. ಯಾಕಂದರೆ ಇದು ಒಂದು ಟೈಪ್ ಆಫ್ it's service ಕೂಡ ಮಾಡೋದು. ಎಲ್ಲ ಕಡೆನೂ ಕಮರ್ಷಿಯಲ್ ಆಗಿ ಮಾಡೋಕ್ಕಾಗಲ್ಲ. ಕೆಲವು ಕಡೆ ಕಮರ್ಷಿಯಲ್ ಆಗುತ್ತೆ, ಕೆಲವು ಕಡೆ ಔಟ್ ಆಫ್ this thing ಒಂದು ಮಾನವೀಯತೆ ದೃಷ್ಟಿಯಿಂದ ಒಂದು ಮನುಷ್ಯತ್ವ ಇದೆಲ್ಲ ಕ್ವಾಲಿಟೀಸ್ ಬೇಕಾಗುತ್ತೆ ಮನುಷ್ಯನಿಗೆ. ಇದ್ರ ಜೊತೆಗೆ ಎಲ್ಲ ಮಾಡಿ ಸೊ that ಈ ಮಾಡಿದ ಒಳ್ಳೆ ಪ್ರಯತ್ನ ಸಕ್ಸಸ್ಫುಲ್ ಡೆಫಿನೆಟ್ಲಿ ಆಗುತ್ತೆ. ಈಗ ಆಲ್ರೆಡಿ ತುಂಬ ಡಿಮ್ಯಾಂಡ್ ಆಗಿದೆ. ವಾಸು ಯಾರ ಕೈಗೂ ಸಿಗಲ್ಲ ಇವಾಗ ಅಷ್ಟು. ಎಲ್ಲಂದರೆ ಯಾವ ಫೋನ್ ಮಾಡಿದ್ರು ಅಲ್ಲೆಲ್ಲೋ ಇದ್ದೀನಿ, ಮುಳಬಾಗ್ಲಲ್ಲಿದ್ದೀನಿ, ಇಲ್ಲಿದ್ದೀನಿ, ಎಲ್ಲ ಉತ್ತರ ಕರ್ನಾಟಕದಲ್ಲಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಬಟ್ ಸೊ ಚೆನ್ನಾಗಿದೆ. ಎಲ್ಲರೂ ನಂಬಿಕೆ, ಕೆಲವರು ನಂಬ್ತಾರೆ, ಕೆಲವರು ನಂಬೋದಿಲ್ಲ. ನಂಬಿಕೆ ಇದ್ದವ್ರನ್ನ ಬಳಸ್ಕೊಳ್ಳಿ, ಯೂಸ್ ಮಾಡ್ಕೊಳ್ಳಿ. ದೇವ್ರು ನಿಮಗೂ ಚೆನ್ನಾಗಿ ಇಟ್ಟಿರ್ತಾನೆ. ಎಲ್ರಿಗೂ ಒಳ್ಳೇದಾಗಲಿ. Thank you very much. ನಮಸ್ತೆ.
Thank you, thank you ಅಣ್ಣ, ನೀವು ಬಂದಿದ್ದಕ್ಕೆ ನಮ್ಗೆ ತುಂಬ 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 ಸಂತೋಷ. ಯಾಕೆಂದರೆ ನಾನು ಫಸ್ಟ್ ಪಿಕ್ಚರ್ ನಿಮ್ಮ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿದೆ, ನನ್ನ ಸಿನಿಮಾ ರಂಗದಲ್ಲಿ ಬೆಳೆದೆ ನಿಮ್ಮನ್ನು ನೋಡಿಕೊಂಡು. ನಾನು ಫಸ್ಟು ಕಪಾಲಿ ಎಲ್ಲ ಎಲ್ಲ ವಿಡಿಯೋಗಳೇ ಹೇಳಿದ್ದೀನಿ. ನೀವು ಯಾರ ಅಭಿಮಾನಿ ಅಂದರೆ ಫಸ್ಟು ಶಶಿಕುಮಾರ್ ಸರ್ ಅಭಿಮಾನ ನಾನು ಹೇಳ್ತೀನಿ. ಫಸ್ಟ್ ಹೇಳೋದು ಅದು ಶಶಿಕುಮಾರ್ ಸರ್ ಅಭಿಮಾನಿ ನಾನು. ಓಕೆ, ಆಮೇಲೆ ಅಂಬರೀಷ್ ಅಣ್ಣ ಅಭಿಮಾನಿ ಅಂತ ಹೇಳ್ತೀನಿ ನಾನು. ಎಲ್ಲ ಟಿವಿಯಲ್ಲಿ ಚಾನಲ್ ಹೇಳಿದ್ದೀನಿ. ಸೊ ಇವ್ರು ನೋಡಿ ನಾನು ಇಂಡಸ್ಟ್ರಿಗೆ ಬಂದೆ. ಫಸ್ಟ್ ಪಿಕ್ಚರ್ ಇವ್ರ ಜೊತೆ ಆ್ಯಕ್ಟ್ ಮಾಡಿದೆ. ಆಮೇಲೆ ನನ್ನ ಫಸ್ಟು ಚಾನಲ್ ಅಂದರೆ ಅಖಂಡ ನಮ್ಮದು ವಾಸ್ತುದು ಫಸ್ಟ್ ಇವ್ರ ಕೈಯಲ್ಲೇ ಮಾಡಿಸ್ಬೇಕಂತೇಳಿ ನಾನು ಯಾರನ್ನೂ ಕರೆದಿಲ್ಲ, ಫಸ್ಟ್ ಅಣ್ಣವ್ರನ್ನೇ ಕರೆದೆ. ಯಾಕೆಂದರೆ ಅವ್ರ ಮನಸ್ಸು ತುಂಬ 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 ಎಷ್ಟು ವೈಟ್ ಅಂದರೆ ಹಾಲಿಗಿನ ವೈಟು, ಅಷ್ಟು ತುಂಬ ಒಳ್ಳೆ ಮನುಷ್ಯ. ಇಂಥವ್ರು ನಾನು ಇಂಡಸ್ಟ್ರಿಯಲ್ಲಿ ನೋಡೇ ಇಲ್ಲ ಯಾವ ಇಂಡಸ್ಟ್ರಿಯಲ್ಲಿ. ಓಕೆ, ದೇವರು ಅದಕ್ಕೆ ಅವ್ರನ್ನೂ ಒಂದು ಒಳ್ಳೆ ಸ್ಥಾನಕ್ಕೆ ಕರ್ಕೊಂಡೋಗಿದ್ದಾನೆ. ನಮ್ಮ ಹಬ್ಬ ಫಿಲಿಮಿಂದ ಹಿಡಿದು ನಮ್ಮ ಎಲ್ಲ ಸಿನಿಮಾಗಳಲ್ಲೂ ಸ್ನೇಹಲೋಕ, ಭವಾನಿ, ಸ್ನೇಹಲ ಭವಾನಿ ಫಸ್ಟ್ ಪಿಕ್ಚರ್ ನಮ್ಮದು.
ಭವಾನಿ.
ಅಮ್ಮ ನಮ್ಮ ತಾಯಿ ಡೈರೆಕ್ಟ್ರು. ಅಲ್ಲಿಂದ ನಮ್ಮ ಅಣ್ಣನ ನಾನು ಇವ್ರ ತಮ್ಮನಾಗಿ ಆ್ಯಕ್ಟ್ ಮಾಡಿದ್ದೆ ಅದರಲ್ಲಿ. ಸೊ ಇವತ್ತುವರೆಗೂ 30 ವರ್ಷದಿಂದ ಹಂಗೆ ಇದ್ದೀವಿ, ಅಣ್ಣ ತಮ್ಮನಿರ್ತಾರೆ. ಅವ್ರು ಏನು ಅರ್ಧ ರಾತ್ರಿ ಫೋನ್ ಮಾಡಿದ್ರು ನಾನು ಹೋಗ್ತೀನಿ. ಸೊ ನಾನು ಏನು ಮಾಡಿದ್ರು ಬರ್ತಾರೆ ಪಾಪ. ಸೊ ಅದಕ್ಕೆ ನಮ್ಮ ಅವ್ರ ವಿಶ್ವಾಸ ನಮ್ಮ ಮೇಲೆ ಹಿಂಗೆ ಇರಲಿ, ಅವ್ರ ಆಶೀರ್ವಾದ ಇರಲಿ ಅಂತ ಕೇಳಿ. Thank you.
Thank you.